ಅಂತಕ್ಕಂಥದ್ದು ಜನಗಳಿಗೆ ಗೊತ್ತಾಗಬೇಕು. ಅವಾಗ ಗೊತ್ತಾದಾಗ ಮಾತ್ರ.
ಆಕ್ಷನ್ ಅಂತಂದ್ರೆ ಈಗ ಇಬ್ಬರು ಏಳು ಒಂಬತ್ತು ಜನ ಟೋಟಲ್ ಸಸ್ಪೆಂಡ್ ಮಾಡಿದ್ದಾರೆ. ಈಗ
ಎಷ್ಟು ತಿಂಗಳಿಗೆ ಸರ್? ಒಂದೆರಡು ತಿಂಗಳು ಮೂರು ತಿಂಗಳು ಸಸ್ಪೆನ್ಷನ್ ಅಂತ ಇಟ್ಟಿರ್ತಾರೆ, ತಿರ್ಗಿ ಮತ್ತೆ ಬರ್ತಾರೆ. ಇದು ಮತ್ತೆ ಜಗ್ಗಿಲ್ದಲ್ಲಿ ನಡೀತಾ ಇರ್ತದೆ. ಈ ಜೈಲಿನಲ್ಲಿ ನಡೀತಕ್ಕಂಥ ವ್ಯವಸ್ಥೆ ಇವತ್ತು ನೆನೆದಲ್ವಲ್ಲ, ನಾವು ಮೊದಲಿಂದಲೂ ಬ ಜೈಲಿನಲ್ಲಿ ಈ ಥರ ನಡೀತವೆ ಅಂತಕ್ಕಂಥದ್ದು ಎಲ್ಲ ಟಿ ವಿ ಸಿನಿಮಾಗಳಲ್ಲಿ ಸೆವೆಂಟಿ ಏಯ್ಟಿ ನೈಂಟಿಯಿಂದ ನೋಡ್ಕೊಂಡ್ ಬಂದಿದ್ದೀವಿ. ಸೊ ಆ ವ್ಯವಸ್ಥೆ ಇನ್ನೂ ಭಾಳ ಹೈಟೆಕ್ ಆಗಿ ನಡೀತಾ ಇದೆ ಅಷ್ಟೇ. ಮೊದಲೆಲ್ಲ ಏನೋ ಕಲ್ಲಲ್ಲಿ ಎಸೆ ಪಾಕೆಟ್ ಮಾಡ್ಬಿಟ್ಟು ಜೈಲಲ್ಲಿ ಗೋಡೆಯಿಂದ ಎಸೆಯರಂತೆ ಹಂಗೆ ಹಿಂಗೆ ಅಂತ ನೋಡ್ತಿದ್ದು. ಈಗೆಲ್ಲ ಈಸಿಯಾಗಿ ಸಿಗ್ತಾ ಇದೆ, ಮೊಬೈಲಲ್ಲಿ ಸಿಗ್ತಾ ಇದೆ. ಇನ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಸ್ವಿಗ್ಗಿ ಝೊಮ್ಯಾಟೋದಲ್ಲೆಲ್ಲ ಆರ್ಡರ್ ಮಾಡಿ ಊಟ ಮಾಡ್ಕೊತಾರೆ ಜೈಲ್ ಕೈದಿಗಳು ಅಲ್ವಾ. ಫ್ಲಿಪ್ಕಾರ್ಟ್ನಲ್ಲಿ ಅಮೆಝಾನೆಲ್ಲ ಆರ್ಡರ್ ಮಾಡ್ತಾರೆ. ಸೊ ಈ ಪರಿಸ್ಥಿತಿ ಬರಬಾರ್ದು ದಯಮಾಡಿ. ಇದೊಂದು ದೊಡ್ಡ ಕೆಟ್ಟ ವ್ಯವಸ್ಥೆ, ಈ ವ್ಯವಸ್ಥೆ ಬದಲಾಗಬೇಕು. ಇದಕ್ಕೆ ಸರ್ಕಾರ ನೇರ ಹೊಣೆ ಹೊತ್ತು ಇದನ್ನು ಏನೇನು ಮಾಡ್ತಾ ಇದ್ದಾರೋ ಅದನ್ನು ದಯಮಾಡಿ ಆ ಒಂದು ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ದಯಮಾಡಿ ಹೊರಗಡೆ ಬನ್ನಿ, ದಯಮಾಡಿ ನಿಮ್ಮ ನಿಮ್ಮ ಪರ್ಸನಲ್ ಜಗಳಗಳಿಂದ ಹೊರಗಡೆ ಬಂದು ಸ್ವಲ್ಪ ಇದ್ರ ಕಡೆ ಗಮನ ಕೊಡಿ, ಏನೇನು ನಡೀತಾ ಇದೆ ರಾಜ್ಯದಲ್ಲಿ ಅಂತೇಳಿ. ಅಭಿವೃದ್ಧಿ ಶೂನ್ಯ ಆಗಿದೆ, ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ, ಎಲ್ಲೋ ಒಂದು ಕಡೆ ಜನಗಳು ನೆಮ್ಮದಿಯಾಗಿ ಬದುಕಕ್ಕಾಗ್ತಾ ಇಲ್ಲ. ನೀವೇನೂ ಮಾಡ್ತಾ ಇಲ್ಲ ಅಂತಂದರೆ ಹೆಂಗೆ ಜನಗಳು ಹೆಂಗೆ ನೆಮ್ಮದಿಯಾಗಿರ್ಬೇಕು? ಅಟ್ಲೀಸ್ಟ್ ಅಭಿವೃದ್ಧಿ ಮಾಡೋದಿರಲಿ ರೀ. ಅಟ್ಲೀಸ್ಟ್ ಯಾ ಯಾರೊಬ್ಬ ಕೊಲೆ ಮಾಡಿ ಒಳಗಡೆ ಹೋಗಿದ್ದಾನೆ, ಅತ್ಯಾಚಾರ ಮಾಡಿ ಒಳಗಡೆ ಹೋಗಿದ್ದಾನೆ, ಇನ್ನೊಬ್ಬ ಅವನ ಡ್ರಗ್ಸ್ ಸಪ್ಲೈ ಮಾಡಿ ಒಳಗಡೆ ಹೋಗಿದ್ದಾನೆ, ಅವ್ನು ನೆಮ್ಮದಿಯಾಗಿದ್ದಾನೆ ಅಂತಂದ್ರೆ ಏನು ಸಮಾಜಕ್ಕೆ ಮೆಸೇಜ್ ಏನು ಪಾಸ್ ಮಾಡ್ತೀರಿ ನೀವು? ಆಚೆ ಕಡೆ ನೋಡ್ತಕ್ಕಂಥ ಸಮಾಜ ಏನು ಯೋಚನೆ ಮಾಡ್ತದೆ? ಆಚೆ ಕಡೆ ನೋಡ್ತಕ್ಕಂಥ ಸಮಾಜ ಬಿಡ, ಯಾರು ಏನು ಏನು ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥದ್ದು ಆಗೋಗುತ್ತೆ. ದಯಮಾಡಿ ಇದು ಕಾನೂನಿಗೆ, ಸಂವಿಧಾನಕ್ಕೆ, ಈ ದೇಶಕ್ಕೆ ಗೌರವ ಕೊಡ್ತಕ್ಕಂಥ ವ್ಯವಸ್ಥೆ ಅಲ್ಲ ಇದು.
ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ.
ಅಲ್ಲ ಅಲ್ಲ ಸರ್ ನೋಡಿ, ಹೌದೌದು ಅಲ್ಲ, ಗ್ಯಾರಂಟಿ ಯೋಜನೆಗಳು ಯಾವ್ದು?
ಅವರು ಆರಾಮಾಗಿದ್ದಾರೆ, ಇವರು ಆರಾಮಾಗಿದ್ದಾರೆ ಅಷ್ಟೇ.
ಈ
ಇದೊಂದು ಗ್ಯಾರಂಟಿನಾ? ಜೈಲಲ್ಲಿ ನೆಮ್ಮದಿಯಾಗಿರೋದು ಒಂದು ಗ್ಯಾರಂಟಿ ಆಗುತ್ತೆ ಇದು.
ಅದು ಅದು
ಜೈಲಿನಲ್ಲೂ ನೆಮ್ಮದಿಯಾಗಿರೋದು ಒಂದು ಎಷ್ಟು ಆರನೇ ಗ್ಯಾರಂಟಿ ಏಳನೇ ಗ್ಯಾರಂಟಿ ಅಂತ ಸಿದ್ದರಾಮಯ್ಯ ಘೋಷಣೆ ಮಾಡಿಬಿಡ್ಲಿ. ಜೈಲ್ಗೆ ಹೋದ್ಮೇಲೆ ನೆಮ್ಮದಿಯಾಗಿರ್ಬೋದು, ಮೊಬೈಲಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ಬೋದು, ಮೊಬೈಲ್ನಲ್ಲಿ ಮಾತಾಡ್ಬೋದು, ನಿಮಗೆ ಶಿವಾಜಿ ಹೋಟ್ಲಿಂದ ನೀವು ಬಿರಿಯಾನಿ ತರಿಸ್ಕೋಬೋದು, ಟೀ ಕುಡಿಬೋದು, ಕಾಫಿ ಕುಡಿಬೋದು, ಸಿಗರೇಟ್ ಸೇದ್ಬೋದು, ಗಾಂಜಾ ಸೇದ್ಬೋದು ಅಂತಕ್ಕಂಥದ್ದು. ನೀವು ಒಂದು ಗ್ಯಾರಂಟಿ ಅಂತಕ್ಕಂಥದ್ದು ಇದು ಜೈಲ್ ಗ್ಯಾರಂಟಿ ಅಂತೇಳಿ ಹೊಸದಾಗಿ ಒಂದು ಗ್ಯಾರಂಟಿಯನ್ನು ಘೋಷಣೆ ಮಾಡ್ದಂಗಿದೆ ಇದು. ಈ ವ್ಯವಸ್ಥೆಯಿಂದ ಏನಾದರೂ ಹೊರಗಡೆ ಬರಲಿಲ್ಲ ಅಂದರೆ ನಿಜವಾಗ್ಲೂ ಇದು ನಾಗರಿಕ ಸಮಾಜ ಈ ಸಂವಿಧಾನಕ್ಕೆ, ಈ ಕಾನೂನಿಗೆ ಗೌರವ ಕೊಡಲ್ಲ. ಕಾನೂನಿನಲ್ಲಿ ಗೌರವ ಕೊಡಲಿಲ್ಲ ಅಂದರೆ ಅಪರಾಧ ಚಟುವಟಿಕೆಗಳು ಜಾಸ್ತಿ ಆಗ್ತವೆ, ಕೊಲೆಗಡುಕರು ಜಾಸ್ತಿ ಆಗ್ತಾರೆ, ಅತ್ಯಾಚಾರಿಗಳು ಜಾಸ್ತಿ ಆಗ್ತಾರೆ, ರೇಪಿಸ್ಟ್ಗಳು ಜಾಸ್ತಿ ಆಗ್ತಾರೆ, ಡ್ರಗ್ಸ್ ಸಪ್ಲೈಸ್ಗಳು ಜಾಸ್ತಿ ಆಗ್ತಾರೆ. ಅವಾಗ ಈ ಸಮಾಜ ನೆಮ್ಮದಿಯಿಂದ ಬದುಕಲಿಕ್ಕೆ ಆಗಲ್ಲ. ಸಮಾಜ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಇಂಥವ್ರನ್ನೆಲ್ಲ, ಇಂಥ ವ್ಯವಸ್ಥೆನೆಲ್ಲ ಸರಿ ಮಾಡಬೇಕು.
ನೋಡಿ, ಇಲ್ಲಿ ಭಾಳ ಮುಖ್ಯವಾದ ಅಂಶ ಅಂದರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡೋರು ಇದ್ದಾರೆ. ಅವರಿಗೆ ಇಂಥ ಒಂದು ಗುರುತರವಾದಂಥ ಕೆಲಸಗಳನ್ನು ಅಥವಾ ಜವಾಬ್ದಾರಿಗಳನ್ನ ಕೊಡ್ತಾ ಇಲ್ಲ. ಆದರೆ ಟ್ರಾನ್ಸ್ಫರ್ಸು ಅದು ಇದು ಏನೋ ಬೇರೆ ಬೇರೆ ಕಾರಣಗಳಿಂದ ಮಾಡ್ತಾಯಿದ್ದಾರೆ. ನಾನು ಹೇಳೋದು ಶುದ್ಧ ಅಸ್ತರನ್ನು, ಎಫೆಕ್ ಎಫಿಷಿಯೆಂಟ್ ಆಫೀಸರ್ಸನ್ನು, ಸೂಟಬಲ್ ಪರ್ಸನ್ಸನ್ನು ನೀವು ಅಲ್ಲಿ ಪೋಸ್ಟ್ ಮಾಡಿದರೆ ಇಂಥ ಕೃತ್ಯಗಳು ನಡೆಯಲ್ಲ. ಯಾರೋ ಒಬ್ಬರು, ನಾನು ಹೇಳಿದಾಗೆ ಆವಾಗಲೇ ಒಬ್ಬರು ಸೂಪರ್ಡೆಂಟು ಲೇಡಿ ಅಂತ ಕಾಣುತ್ತೆ ಅದು, ನಾನು ಕೂಡ ಫ್ಯಾನ್ ಅಂತೇಳಿ.
ಹ್ಞೂ ಕೃಷ್ಣಮೂರ್ತಿ
ವಾಟ್ ಅದು ಮೀಡಿಯಾದಲ್ಲಿ ಅದು ಪಬ್ಲಿಷ್ ಆಗಿದೆ.
ಹ್ಞೂ
What is this?
what message you are passing?
ನನ್ನ ಸ್ವಂತ ತಂಗಿನೇ ಇದ್ದರೂ ನಾನು ಈ ಥರ ಮಾಡಲ್ಲ, ನಾನು ಕಾನೂನನ್ನು ಪಾಲಿಸ್ತೇನೆ ಅಂತ ಹೇಳಿರ್ಬೇಕಿತ್ತು.
ಅವರು ಇವ್ರು ಇವ್ರು ಇವರು
What is the message she is sending across? ಅವರಿಗೆ ಯಾಕೆ ಅವ್ರಿಗೆ ಇನ್ನೂ ಬಾಯಿ ಮುಚ್ಚಿಸಿಲ್ಲ ಮತ್ತು ಅವ್ರ ಮೇಲೆ ಕ್ರಮ ಆಗಿಲ್ಲ? ಅವರೇ ಅಧಿಕಾರಿಯಲ್ಲಿ ಉನ್ನತ ಅಧಿಕಾರಿ, ಅವರ ಮಾತು ಬಾಯಲ್ಲಿ ಇದು ಬಂದರೆ ಏನು ಆ ಕೆಳಗಡೆ ಅವನು ಏನು ಮಾಡಬೇಕು ಪಾಪ? ಅವನೇನಾದ್ರು ಜೋರಾಗಿ ತೊಗೊಂಡು ಒಂದು ಬಾರಿಸಿ ಒಳಗಡೆ ಹಾಕೋಕ್ಕಾಗತ್ತೇನಾ?
ಅಲ್ಲ, ಈ I ಥಿಂಕ್
ಆದ್ದರಿಂದ ಏನು ಇದು ಮೇಜರ್ ಸರ್ಜರಿ ಆಗಬೇಕಾದ್ರೆ ಅಲ್ಲಿಂದ ಶುರು ಆಗಬೇಕು. ಆ ಸರ್ಜರಿ ಯಾವ ಥರ ಆಗಬೇಕಂತ ಹೇಳಿದ್ರೆ, ಇದಕ್ಕೆ ಕ್ಯಾನ್ಸರ್ ಎಲಿಮೆಂಟ್ಸ್ ಇವರೆಲ್ಲ ಇಂಥವರನ್ನು ಚಾ ಬುಡಮೇ ಬುಡಮೇಲು ಮಾಡಬೇಕು.
ಹ್ಞೂ
ಆ ಒಂದು ಇಷ್ಟು ಕೂಡ ಅಲ್ಲಿ ಬಿಡಬಾರ್ದು. ಈವನ್ ಒಂದು ರಿಮೋಟೆಸ್ಟ್ ರೆಮಿನೆಂಟ್ ಇದ್ದರೂ ಕೂಡ ಅದು ದೊಡ್ಡದಾಗಿ ಬೆಳೀತದೆ, ನಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿದೆ. ಈ ರೀತಿ ಮಾಡಿದರೆ ಅದು ಶುದ್ಧವಾದ ಜಾಗ ಆದರೆ ಯಾವನೇ ಜೈಲ್ಗೆ ಹೋಗ್ಬೇಕಾದ್ರೆ ನಾಲ್ಕು ಸರಿ ಯೋಚನೆ ಮಾಡ್ತಾನೆ.
ಹ್ಞೂ
ಜೈಲ್ಗೆ ಯಾಕೆ ಹೋಗ್ತಾನೆ? ಅಪರಾಧ ಮಾಡಿ ಹೋಗ್ತಾನೆ. ಅಪರಾಧ ಮಾಡಬೇಕಾದ್ರೆ ಇಪ್ಪತ್ತು ಸತಿ ಯೋಚನೆ ಮಾಡ್ತಾನೆ. ಇದೆಲ್ಲ ಯೋಚನೆಗಳು ಮಾಡುವಂಥ ಕೆಲಸಗಳನ್ನು ಆ ಯಾರು ದುಷ್ಟರಿದ್ದಾರೆ ಅವ್ರ ತಲೆಗೆ ತುಂಬುವ ಕೆಲಸ ಇದು. Process of elimination of this elements ಅಂತ ಹೇಳಿದ್ರೆ ಈ ಎಲ್ಲ ಏಜೆನ್ಸೀಸು ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಆಗ ಮಾಡಿದರೆ ಮಾತ್ರ ಕಾನೂನು ಸುವ್ಯವಸ್ಥೆ ಹದ್ದುಬಸ್ತಿಗೆ ಬರ್ತದೆ. ಕಾನೂನು ಸುವ್ಯವಸ್ಥೆ ಯಾವುದೇ ಒಂದು ಪ್ರದೇಶದಲ್ಲಿ
ಗೌಡ್ರು ಏನು ಹೇಳ್ತಾ ಇದ್ದೆ?
I think
ಹದ್ದುಬಸ್ತಿನಲ್ಲಿದೆ, ಅವರ ಕಂಟ್ರೋಲಲ್ಲಿದೆ ಅಂತ ಹೇಳಿದರೆ ಅಲ್ಲಿ ಪೀಸ್ ಪೀಸ್ಫುಲ್ ಆಗಿರ್ತದೆ, ಅಷ್ಟೇ ಅಲ್ಲ ಪ್ರಗತಿನೂ ಇರ್ತದೆ.
D Roopa ಅಂತ ಅನಿಸುತ್ತೆ. ಡಿ ರೂಪಾ ಅಂತ ಒಬ್ಬರು ಎಫಿಷಿಯೆಂಟ್ ಆಫೀಸರ್ ಇದ್ರ ವಿರುದ್ಧವಾಗಿ ದೊಡ್ಡ ಒಂದು ಹೋರಾಟ ಮಾಡಿದ್ರು. ಹೋರಾಟ ಮಾಡಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತೇಳಿ ಭಾಳ ಪ್ರಯತ್ನ ಪಟ್ಟರು. ಅಲ್ಲಿರ್ತಕ್ಕಂಥವ್ರನ್ನ ಕೆಲವ್ರನ್ನ ಸಸ್ಪೆಂಡ್ ಮಾಡಿದ್ರು. I A I think I P S officer. So ಜೈಲಿನಲ್ಲಿ ಇವರು ಈ ರೀತಿ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವು ಎಫಿಷಿಯೆಂಟ್ ಅಧಿಕಾರಿಗಳು ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ, ಅವ್ರಿಗೂ ಕೆಟ್ಟ ಹೆಸರು, ನೋಡಪ್ಪ ಯಾರೋ ಮಾಡ್ತಕ್ಕಂಥ ಕೆಲಸಗಳಿಗೆ ನಾವೆಲ್ಲರೂ ತಲೆ ತಗ್ಗಿಸ್ಬೇಕು ಅಂತಕ್ಕಂಥದ್ದು ಅವ್ರಿಗೂ ಕೆಟ್ಟ ಹೆಸರು. ಸೊ ಇದನ್ನು ನಿಲ್ಲಿಸಬೇಕು, ಈ ವ್ಯವಸ್ಥೆಯನ್ನು ನಿಲ್ಲಿಸಬೇಕು ಅಂತಂದರೆ ಒಬ್ಬ ಎಫಿಷಿಯೆಂಟ್ ಆಫೀಸರ್ಗಳು ಬರಬೇಕಾಗತ್ತೆ. ಮತ್ತು ಯಾರು ಅಲ್ಲಿ ತಿನ್ಕೊಂಡು ತಿಮಿಂಗಿಲಗಳ ಥರ ಇದ್ದಾರೋ ಅಂಥವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕಾಗತ್ತೆ. ಅದಕ್ಕೆ ಸರ್ಕಾರಕ್ಕೆ ಒಂದು ವೈಯಕ್ತಿಕ ಹಿತಾಸಕ್ತಿ ಬೇಕಾಗತ್ತೆ. ಈ ಥರ ಎಲ್ಲ ವ್ಯವಸ್ಥೆಗಳನ್ನ ಸರಿ ಮಾಡಬೇಕು ಅಂತಂದರೆ ಒಬ್ಬ ನಾಯಕ ಅಂತ ಅನ್ಸ್ಕೊಂಡವನಿಗೆ ಅಥವಾ ಒಬ್ಬ ಲೀಡರ್ ಅಂತ ಅನ್ಸ್ಕೊಂಡವನಿಗೆ, ಒಬ್ಬ ಸಚಿವ ಅಂತ ಅನ್ಸ್ಕೊಂಡವನಿಗೆ, ಸಂಬಂಧಪಟ್ಟವನಿಗೆ ಆ ಒಂದು ಆ ವ್ಯವಸ್ಥೆನ ಸರಿ ಮಾಡಬೇಕು ನಾವು. ಈ ವ್ಯವಸ್ಥೆ ಇದು ನಿಜವಾಗ್ಲೂ ಇದು ನಾವು ಹೋಗ್ತಾ ಇರ್ತಕ್ಕಂಥ ದಾರಿ ಸರಿ ಇಲ್ಲ, ಈ ಈ ಮೆಸೇಜು ಪಾಸ್ ಆಗಬಾರ್ದು, is very dangerous messages ಇದು. ಒಬ್ಬರ ಯಾರೋ ಅಪರಾಧಿ ಮಾಡೋನಿಗೆ, ಯಾರೋ ಒಬ್ಬ ಜೈಲಲ್ಲಿ ಕುತ್ಕೊಂಡು ರೌಡಿ ಶೀಟ್ರು ಅಥವಾ ಯಾರೋ ಒಬ್ಬ ಕೊಲೆ ಮಾಡಿರೋನು, ಜೈ ಬಾರ ಒಂದು ಒಬ್ಬ ಈ ಮೊದಲೆಲ್ಲ ಇತ್ತು ಜೈಲಿನಲ್ಲಿ ಕುತ್ಕೊಂಡು ಆಪ್ರೇಟ್ ಮಾಡ್ತಾರೆ, ಅಂಡರ್ವರ್ಡ್ನ ಆಳ್ತಾರೆ, ಜೈಲಲ್ಲಿ ಕುತ್ಕೊಂಡು ಕೊಲೆ ಮಾಡಿಸ್ತಾರೆ ಅಂತಂದ್ರೆ ಇದೆ ಇದೇ ಕೈಗೆ ಮೊಬೈಲ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಮೊಬೈಲ್ ಸಿಕ್ಕಿದಾಗ ನೀನು ಕೊಲೆ ಮಾಡು ಅದು ಇದು ಅಂತ ಆಪ್ರೇಟ್ ಮಾಡ್ತಾರೆ ಅಂತಂದಾಗ ಇದು ಎಗ್ಗಿಲ್ದಲ್ಲಿ ನಡೀತದೆ. ಆಯ್ತು, ನೀನು ಕೊನೆಗೆ ಏನಾಯ್ತಿಯಪ್ಪ, ಕೊಲೆ ಮಾಡ್ತೀಯ, ಕೊಲೆ ಮಾಡಿದ್ಮೇಲೆ ಏನು ತಗಲಾಕೊಂತೀಯ, ಜೈಲಿಗೆ ಬರ್ತೀಯ, ಜೈಲಲ್ಲಿ ಏನಿರ್ತೀಯ, ಜೈಲಲ್ಲಿ ನಿನಗೇನು ಕಠಿಣ ಕಾರಾಗೃಹ ಶಿಕ್ಷೆ ಅಂತಕ್ಕಂಥದ್ದೆಲ್ಲ ಇಲ್ವಲ್ಲ, ಏನೋ ಚೈನ್ ಹಾಕೋದಂತೆ, ಸರಪಳಿ ಹಾಕೋದಂತೆ, ಕಟ್ಟಾಕೋದಂತೆ ಅಂತೆ, ಹಾಂ ಅದೆಲ್ಲ ಕೇವಲ ಸಿನಿಮಾಗೋಸ್ಕರನಾ?
ಸಿನಿಮಾ ಸಿನಿಮಾ ಸಿನಿಮಾಗೆ ಅಷ್ಟೇ ಮೀಸಲಾಗಿತ್ತು ಅದು.
ಏ ಇಲ್ಲ, ನೀನು ನೆಮ್ಮದಿಯಾಗಿರ್ಬೋದು, ಆರಾಮಾಗಿ ಒಂದು ಕುರ್ಚಿ ಹಾಕ್ಕೊಂಡು ಸುತ್ತಲೂ ಸಿಗರೇಟ್ ಸೇದ್ಕೊಂಡು, ಕಾಫಿ ಕುಟ್ಕೊಂಡು, ಮೊಬೈಲ್ ಯೂಸ್ ಮಾಡಿಕೊಂಡು, ವಿಡಿಯೋ ಕಾಲ್ ಮಾಡಿಕೊಂಡು, ಹಾಸಿಗೆ ಮೇಲೆ ಮಲ್ಕೊಂಡು ನೆಮ್ಮದಿ ಆಗಿರ್ಬೋದು ಬಾರಪ್ಪ ಅಂತೇಳಿ ಕರ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಇದೆ. ಅಥವಾ ಪರಿಸ್ಥಿತಿ ಇದ್ದರೆ ಅದು ಕೇವಲ ಬಡ ಬಂಧಿತರಿಗ, ಬಡ ಆರೋಪಿಗಳಿಗ, ಬಡ ಕೊಲೆಗಾರರಿಗ, ಶ್ರೀಮಂತರಿಗ ಆ ಪರಿಸ್ಥಿತಿ ಇಲ್ವಾ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಎಲ್ಲರೂ ಒಂದೇ ತಕ್ಕಡಿನ ತೂಗಬಾರ್ದು.
ತೋಕಾಗಲ್ಲ.
ಯಾರೋ ಒಬ್ಬರು ಯಾರೋ ಸಣ್ಣ ಪುಟ್ಟ ಅಪರಾಧ ಮಾಡೋಗಿರ್ತಾನೆ, ಅವನಿಗೆ ಒಂದು ಐವತ್ತು ಜನ ಸೇರ್ಕೊ ಐವತ್ತು ಜನದ ಒಂದು ಸೆಲ್ ಕೊಟ್ಟಿರ್ತಾರೆ, ಆ ಮೂಲೆಯಲ್ಲಿ ಒಂದು ಟಾಯ್ಲೆಟ್ ಕೊಟ್ಟಿರ್ತಾರಂತೆ ಅಂತಕ್ಕದ್ದು ನಾವೆಲ್ಲ ಕೇಳಿದೀವಿ ಜೈಲಿನಲ್ಲಿ. ಸೊ ಅದು ಕೇವಲ ಬಡವ್ರಿಗೆ ಮಾತ್ರನಾ, ದುಡ್ಡಿಲ್ದವ್ರಿಗೆ ಮಾತ್ರನಾ ಆ ಥರ ಶಿಕ್ಷೆ? ದುಡ್ಡಿರೋರಿಗೆಲ್ಲ ಬೇರೆ ಹೈಟೆಕ್ ಶಿಕ್ಷೆನಾ? ಬಡವನಿಗೆ ಬಡ ಶಿಕ್ಷೆ, ದುಡ್ಡಿರೋರಿಗೆ ಹೈಟೆಕ್ ಹೈಟೆಕ್ ಶಿಕ್ಷೆ ಅಂತಕ್ಕಂಥದ್ದು ಏನಾದ್ರು ಇದೆಯಾ ಕಾನೂನಲ್ಲಿ ಅಂತಕ್ಕಂಥ ಯೋಚನೆ ಮಾಡಬೇಕಾಗತ್ತೆ. ಸಂಬಂಧಪಟ್ಟಂತಹ ಸಚಿವಾಲಯ ಏನಿದೆಯೋ, ಸಂಬಂಧಪಟ್ಟಂತಹ ಮಿನಿಸ್ಟ್ರು ಏನು ಕಣ್ಮುಚ್ಕೊಂಡು ಕುಂತವ್ರ ಇವರು? ಏನು ಮಾಡಬೇಕು ಅಂತ ಹೊರಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಇವತ್ತು? ರಾಜ್ಯವನ್ನ ರಾಜ್ಯವನ್ನ ಏನು ಗುಂಡ ರಾಜ್ಯ ಮಾಡಬೇಕು ಅಂತ ಹೊರಟಿದ್ದಾರೆ, ಅತ್ಯಾಚಾರಿಗಳ ರಾಜ್ಯ, ರೌಡಿಗಳ ರಾಜ್ಯಗಳನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಇದು ನಿಜವಾಗ್ಲೂ ಇದು ಇವರು ನಾಚಿಕೆ ಆಗಬೇಕು ನಿಜವಾಗ್ಲೂ. ಯಾರು ಸಂಬಂಧಪಟ್ಟ ಸಚಿವರು ಇದಾರಲ್ಲ, ಇವ್ರು ಇನ್ನೂ ಏನು ಆಕ್ಷನ್ ತಗೊಳ್ತಾ ಇದಾರೋ, ಏನು ಮಾಡ್ತಿದಾರೋ, ಹೋಮ್ ಮಿನಿಸ್ಟ್ರುಗಳು ಏನು, ಇವರು ಗೃಹ ಇಲಾಖೆ ಏನು ಮಾಡ್ತಾ ಇದೆ
ಹೋಮ್ ಮಿನಿಸ್ಟರ್ ಬೇಸಿಕ್ ಇದು ಕೊಟ್ಟವ್ರೆ, ಭೇಟಿ ಕೊಟ್ಟವ್ರೆ, ಕೊಟ್ಟ ಆಮೇಲೆ ತನಿಖೆಗೆ ಆದೇಶ
ನೋಡಿ,
ಸರ್?
ಮಾಡವ್ರೆ, ಏಳು ಜನ ಸಸ್ಪೆಂಡ್
ಇದು
ಇಲ್ಲಿ ಇಲ್ಲಿ ಹೋಮ್ ಮಿನಿಸ್ಟರ್ ಪ್ರಶ್ನೆ ಅಲ್ಲ, ಅಧಿಕಾರಿಗಳ ಪ್ರಶ್ನೆ.
ಮಾಡವ್ರೆ.
ಅಧಿಕಾರಿಗಳು ಕೂಡ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಡಿ ಜಿ ಪ್ರಿಸನ್ಸ್ ಏನಿದ್ದಾರೆ ಪಾಪ ಅವರು ಕೂಡ ಒಳ್ಳೆಯ ಅಧಿಕಾರಿ, ಜೊತೆಗೆ I G prisons ಇದ್ದಾರೆ, ಅವರು ಕೂಡ ಒಳ್ಳೆಯ ಅಧಿಕಾರಿನೇ. ಆದರೆ ಇಲ್ಲಿ ನಾವು ಆಗಲೇ ಹೇಳ್ದಾಗೆ ಯಾರು ಯಾವ ಕೆಲಸ ಮಾಡಬೇಕು, ಯಾವ ಜಾಗದಲ್ಲಿರಬೇಕು, ಅದನ್ನು ಮಾಡಲಿಕ್ಕೆ ಆ ಹಿರಿಯ ಅಧಿಕಾರಿಗಳಿಗೆ ಒಂದು ಸ್ಕೋಪ್ ಕೊಡ್ತಾ ಇಲ್ಲ. ಹಾಗಾಗಿ ಯಾವುದು ಮನಸ್ಸೋ ಇಚ್ಛೆ ಅವ್ರಿಗೆ ಬೇಕಾದವ್ರನ್ನ ಬೇಕಾದ ಕಡೆ ಹಾಕ್ಕೊಂಡು ಇದೆಲ್ಲ ಮಾಡುತ್ತೀವಂತ ರಾಜಕೀಯ ಪ್ರವೇಶ ಟ್ರಾನ್ಸ್ಫರ್ಸಲ್ಲಿ ಮತ್ತೊಂದರಲ್ಲಿ ಇದು ಒಂದು ರೀತಿ ಎಲ್ಲ ಇಲಾಖೆಗಳಿಗೂ ಪಲ್ಯೂಟ್ ಮಾಡಿದೆ. ಅದರಲ್ಲಿ ಈಗ ಜೈಲು ಇಲಾಖೆ ಅಂತಂದರೆ ಸ್ವಲ್ಪ ಮೋಸ್ಟ್ ನೆಗ್ಲೆಕ್ಟೆಡ್ ಇಲಾಖೆ, ಪಾಪದ ಪಾಪದ ಬೇಡದ ಇಲಾಖೆ.
ಹೌದು, ಯಾರಿಗೂ ಬೇಕಿಲ್ಲದ ಇಲಾಖೆ ಅದು.
ಎಲ್ಲೂ ಸಿಕ್ಕಿಲ್ಲ ಅಂದರೆ ಒಂದು ಜೈಲಿಗಾದ್ರೂ ಸೇರ್ಕೊಳ್ಳೋಣ ಅಂತ. ಅವರಿಗೆ ಕೊಲೆ ಮಾಡಿದವನಿಗೆ ಹದಿನಾಲ್ಕು ವರ್ಷನೋ ಇಪ್ಪತ್ತು ವರ್ಷ ಶಿಕ್ಷೆ ಆದರೆ ಆ ಜೈಲಿಗೆ ಸೇರ್ಕೊಂಡು ಕೆಲಸಕ್ಕೆ ಸೇರ್ಕೊಂಡವನಿಗೆ ಮೂವತ್ತು ವರ್ಷನೋ ಮೂವತ್ತೈದು ವರ್ಷ ಶಿಕ್ಷೆ ಆಗಿರುವಾಗ ನಮಗೆ ಸಿಂಪತಿ ಇದೆ ಅವ್ರ ಮೇಲೆ. ಆದರೆ ತಾವು ಮಾಡೋ ಕೆಲಸದ ಬಗ್ಗೆ ಗೌರವ ಇರಲಿ, ಆ ಒಂದು ನಿಷ್ಠೆ ಪ್ರಾಮಾಣಿಕತೆ ಇದ್ದರೆ ನಿಮಗೂ ಒಳ್ಳೆಯದು.
ಅಷ್ಟೇ, ನಿಷ್ಠೆ ಇರಬೇಕು.
ನೀವು ಸಮಾಜದ ಹಿತವನ್ನು ಕಾಪಾಡುವಂಥ ಮುಖ್ಯ ವಾಹಿನಿಯಲ್ಲಿ ಇದ್ದೀರಿ, ಮುಖ್ಯವಾದಂಥ ಒಂದು ಇಲಾಖೆಯಲ್ಲಿ ಇದ್ದೀರಿ ಅಂತ ನೀವು ಭಾವಿಸ್ಕೊಳ್ಬೇಕು. ಆ ರೀತಿಯೇ ಕೆಲಸ ಮಾಡಬೇಕು. ಆ ರೀತಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್ಕಾರ. ಸರ್ಕಾರ ಈ ರಾಜಕೀಯವಾಗಿ ನಾನೇನು ಮಾತಾಡೋಕ್ಕೆ ಹೋಗಲ್ಲ, ಆದರೆ ಈಗಿರ್ತಕ್ಕಂಥ ಗೃಹ ಸಚಿವರು ನಿಜವಾಗೂ ಒಳ್ಳೆ ಸೌಮ್ಯ ಸ್ವಭಾವದವರು.
ಹ್ಞೂ
ಅವರಿಗೆ ಒಳ್ಳೆಯ ಮಾತುಗಳೇ ಬರೋದು. ಆ ಒಳ್ಳೆಯ ಮಾತುಗಳು
ಅಲ್ಲ, ಕೆಟ್ಟವ್ರಿಗೆ ಕೊಲೆಗಡಕರಿಗೆ ಒಳ್ಳೆ ಮಾತು ಕೇಳಿಸಲ್ವಲ್ಲ ಸರ್?
ಅದು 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 ಅದೇ ನನಗೆ ನನಗೆ ಅದನ್ನೇ ಹೇಳೋದು.
ಕೇಳಿಸಲ್ಲ, ಏನು ಮಾಡ್ತೀರ ಅದು ಮಾತಾಡೋದು ಹೆಂಗೆ?
ಸ್ವಲ್ಪ ಬ್ಯಾಕ್ ಆಫ್ the mind ಎಲ್ಲೋ ಒಂದು ಕಡೆ ಸ್ವಲ್ಪ ಕಠಿಣತೆ ಬೇಕು. ಯಾರಿಗೆ ಯಾವ ಶಬ್ದ ಬಳಸಬೇಕು ಅದನ್ನು ಬಳಸಬೇಕು, ಯಾವ ಕೆಲಸ ಮಾಡಬೇಕು ಅದನ್ನು ಬಳಸಬೇಕು. ಯಾಕೆಂದರೆ ಪೊಲೀಸ್ ಇಲಾಖೆ ಭಾಳ ಟಫ್ ಇಲಾಖೆ. ಇಲ್ಲಿ ಸಮಾಧಾನವಾಗಿ ಮಾತಾಡಿದ್ರೆ ಕೆಲವು ಸಾರಿ ಉತ್ತರ ಕೊಡೋದಿಲ್ಲ, ಅದಕ್ಕೆ ಸ್ವಲ್ಪ ಭಾಷೆ ಭಾಷೆ ಬದಲಾಯಿಸಬೇಕು. ಹಾಗೆ ನೋಡಿದರೆ ಎಫೆಕ್ಟಿವ್ ಆಗಿದ್ದಂಥ ಒಬ್ಬರು ಹೋಮ್ ಮಿನಿಸ್ಟರ್ ಅಂದರೆ ಬಿ ರಾಚಯ್ಯನವರು ನಮ್ಮ ಕಾಲದಲ್ಲಿ.
ಹಾಂ ಹಾಗೆ
ಮೆತ್ತಗೆ ಮಾತಾಡೋರು, ಬಟ್ ಡಿಸಿಷನ್ಸ್ ಮಾತ್ರ ಭಾಳ ಕಠಿಣವಾಗಿ ತಗೊಳ್ಳೋರು.
ಹಾಂ ಎಸ್, ತೀರ್ಮಾನಗಳು ಕಠಿಣ ತೀರ್ಮಾನ ಆಗಬೇಕು.
ಆ ಕಠಿಣಗಳ ತೀರ್ಮಾನ ಯಾವಾಗ ಆಗ್ತದೆ ಅಂತ ಹೇಳಿದರೆ ಅದನ್ನು ಉತ್ತರ ತಕ್ಕೊಂಡು ಕೆಲಸ ಮಾಡ್ತಾರೆ. ಆವಾಗ ಇವರು ಬರೀ ತೀರ್ಮಾನ ತಗೊಳ್ತಾರೆ, ತೀರ್ಮಾನ ಜಾರಿ ಆಗಲ್ಲ. ಹಾಗಾದರೆ ಈ ಥರ ಒಂದು ಅವ್ಯವಸ್ಥೆ ಸೃಷ್ಟಿಯಾಗುತ್ತೆ. ನನಗೆ ಗೊತ್ತಿದ್ದ ಹಾಗೆ ಈ ಮಾನ್ಯ ಇವರು ಈಗ ಇರ್ತಕ್ಕಂಥ ಗೃಹ ಸಚಿವರು ಕೂಡ ಒಳ್ಳೆಯ ಸಜ್ಜನ. ಆ ಸಜ್ಜನಿಕೆ ಬೇಕು. ಯಾಕೆಂದರೆ ಪೊಲೀಸರು ದಿನಾ ಕೆಲಸ ಮಾಡಿ ಮಾಡಿ ಒಂದು ರೀತಿ ಎಕ್ಸಾಸ್ಟ್ ಆಗಿಬಿಟ್ಟಿರ್ತಾರೆ. ಆ ಪ್ರಿಸನಲ್ಲಿ ಕೂಡ ಇನ್ನೂ ಜಾಸ್ತಿ ಇರುತ್ತೆ. ಯಾಕೆಂದರೆ ನಾನು ಆಗಲೇ ಹೇಳಿದೆ ನಿಮಗೆ, ಅದೊಂಥರ ಕಾನ್ಸಂಟ್ರೇಟೆಡ್ ಆಸಿಡ್ ಇದ್ದಾಗೆ ಎಷ್ಟು ಪ್ರಪಂಚ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನಟೋರಿಯಸ್ ರೌಡಿಗಳನ್ನೆಲ್ಲ ಒಂದು ಕಡೆ ಶೆಲ್ಲಲ್ಲಿ ಹಾಕಿರ್ತೀವಿ ನಾವು. ಆದ್ದರಿಂದ ಅವರಿಗೆ ಮನಸ್ಥಿತಿ ಹಾಳಾಗಬಾರ್ದು, ಸ್ಥೀಮಿತ ಕಳ್ಕೊಳ್ಬಾರ್ದು. ಆ ಒಂದು ಸಮತೋಲನ ಒಂದು ಕಾಪಾಡಿಕೊಂಡು ಸಮಚಿತ್ತತೆಯಿಂದ ಗಟ್ಟಿ ಮನಸ್ಸಿನಿಂದ ಕೆಲಸ ಮಾಡಬೇಕು.
ಅಲ್ಲ, ನಾವು ಹೇಳೋದು ಸರ್ ನೋಡಿ, ಇದು ಗೌರ್ಮೆಂಟ್ is the culprit ನೇರವಾಗಿ. ಇದರೊಳಗಡೆ ನಾವು ರಾಜಕೀಯ ತರದ್ಕಿಂತ ಸರ್ಕಾರ ನೇರ ಹೊಣೆ. ಏನೇ ರಾಜ್ಯದಲ್ಲಿ ಏನೇ ಆಡಳಿತ ಯಂತ್ರದಲ್ಲಿ ಯಾವುದೇ ಒಂದು ಲಾ ಅಂಡ್ ಆರ್ಡರ್ನಲ್ಲಿ ಫೇಲ್ಯೂರ್ ಆದರೆ, ಈ ಥರ ವ್ಯವಸ್ಥೆಗಳಾದಾಗ ನಾವು ಸರ್ಕಾರವನ್ನೇ ನೇರ ಹೊಣೆ, ಅವ್ರನ್ನೇ ಪ್ರಶ್ನೆ ಕೇಳಬೇಕು. ನಾವು ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ. ಬೇರೆ ಯಾರನ್ನೋ ಪೊಲೀಸ್ ಆಫೀಸರ್ ತಪ್ಪು ಮಾಡಿಬಿಟ್ರಂತೆ, ಅಧಿಕಾರಿಗಳು ತಪ್ಪು ಮಾಡಿದ್ರಂತೆ ಅಂತ ನಮ್ಗೆ ಕೇಳೋ ಪ್ರಶ್ನೆ ಬರಲ್ಲ. ಯಾಕೆಂದರೆ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಗೃಹ ಇಲಾಖೆ. ಗೃಹ ಇಲಾಖೆ ಇವತ್ತೇನು ಕಣ್ಮುಚ್ಕೊಂಡು ಕೂತಿದ್ಯಾ? ಗೃಹ ಇಲಾಖೆ ಕಣ್ಮುಚ್ಕೊಂಡು ಕೂತ್ಕೊಂಡ್ರದಕ್ಕೆ ಈ ಥರ ಆಗ್ತಾ ಇದೆ. ಇದನ್ನ ಮೊದಲೇ, ಯಾಕೆಂದರೆ ಈಗ ಮೊನ್ನೆ ಮೊನ್ನೆ ತಾನೇ ರೈಡ್ ಮಾಡಿದ್ದಾರೆ, ರೈಡ್ ಮಾಡಿ ಏನು ಸಿಕ್ಕಿಲ್ಲ ನಮಗೆ ಅಂತ ಈಚೆಗೆ ಬಂದಿದ್ದಾರೆ. ಈಚೆಗೆ ಬಂದಾದ್ಮೇಲೆ ಕೆಲವೇ ದಿನಗಳಲ್ಲಿ ವಿಡಿಯೋ ಕಾಲ್ ಆಗುತ್ತೆ, ಮೊಬೈಲ್ ಆಗುತ್ತೆ, ಇದು ಈಚೆಗೆ ಬರ್ತದೆ ಅಂತಂದರೆ ವ್ಯವಸ್ಥೆ.